ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Abhiskandana YouTube channel. ಇವತ್ತು ನಾವಿದ್ದೀವಿ ಶ್ರೀ ಕದಂಬ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ. ಏನಪ್ಪ ಇದರ ವಿಶೇಷ ಅಂತಿದ್ದೀರಾ? ಹೌದು, ಇದು ನಮ್ಮ ಶಿರಾಳಕೊಪ್ಪದಲ್ಲಿರುವಂತಹ ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿದೆ. ಇಲ್ಲಿನ Food ಮತ್ತು ಕ್ಲೀನ್ ಆ್ಯಂಡ್ ಮೇಂಟೆನೆನ್ಸ್ ನನಗೆ ತುಂಬ ಇಷ್ಟ ಆಯಿತು. ಒಂದು ಫ್ಯಾಮಿಲಿ ಆರಾಮಾಗಿ ಕಂಫರ್ಟಬಲ್ ಆದ ಫೀಲಲ್ಲಿ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಫುಡ್ನ ಎಂಜಾಯ್ ಮಾಡ್ಬೋದು. ಇಲ್ಲಿ ವೆಜ್ ಮತ್ತು ನಾನ್ ವೆಜ್ Food ಐಟಮ್ಸ್ ಇದ್ದಾವೆ. ಹಾಗೆಯೇ ನಾನು ಇಲ್ಲಿನ ಮೆನು ಕಾರ್ಡ್ನ ಕೂಡ ಚೆಕ್ ಮಾಡಿದೆ. ಇನ್ನೂರಿಂದ ಇನ್ನೂರ ಐವತ್ತು Food ಐಟಮ್ಸ್ನ ಇಲ್ಲಿ ನೋಡ್ಬೋದು. ವೆಜ್ ಮತ್ತು non veg I food items ನಿಮಗೆ ಅವೈಲಬಲ್ ಇದೆ. ನೀವೇನಾದರೂ ಶಿರಾಳಕೊಪ್ಪಕ್ಕೆ ಭೇಟಿ ಮಾಡಿದರೆ ಖಂಡಿತವಾಗ್ಲೂ ಶ್ರೀ ಕದಂಬ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಖಂಡಿತವಾಗ್ಲೂ ಭೇಟಿ ನೀಡಿ. ಇಲ್ಲಿನ Food ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.